ಒಂದು ಶನಿ ಪರಂಪರೆ ಇದೆ ನಮ್ಮ ಸಮುದಾಯ ಆ ಪರಂಪರೆನಲ್ಲಿ ಹಲವಾರು ಮಾದರಿಗಳನ್ನು ನಾವು ನೋಡಬೇಕು ವಿಶ್ವ ಪ್ರಜ್ಞೆಗೆ ಮಾದರಿ ಯಾರು ಅಂತಂದ್ರೆ ಅದು ಸಂತ ಶ್ರೇಷ್ಠ ಕನಕದಾಸರು ಬೇರಾಟಕ್ಕೆ ಛಲಕ್ಕೆ ಮಾದರಿ ಯಾರು ಅಂತಂದ್ರೆ ಅದು ಕ್ರಾಂತಿವೀರ ಸಂಧಿ ರಾಯಣ್ಣ ಶಿಕ್ಷಣಕ್ಕೆ ಮಾದರಿ ಯಾರಪ್ಪ ಅಂತಂದ್ರೆ ಅದು ಹಾಲಿಯ ಬಾಯಿ ಹೋಳ್ಕರ್ ಅವರು ಇದಕ್ಕೆ ಇಂದಿರಿತರ ಹೆಚ್ಚಾಗಿ ಇವತ್ತು ಸಾಮಾಜಿಕ ನ್ಯಾಯಕ್ಕೆ ಸಾಮಾಜಿಕ ಬದ್ಧತೆಗೆ ಮಾದರಿ ಯಾರು ಅಂತಂದ್ರೆ ಅದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತ ಸ್ವೀಕರಿಸುತ್ತ ಮಾದರಿ ಕೂಡ ನಮ್ಗೆ ಪ್ರೇರಣೆ ಆಗ್ಬೇಕು ಅವರ ಪ್ರೇರಣೆ ಅಡಿಯಲ್ಲಿ ನಾವು ನಮ್ಮ ಇವತ್ತು ಜೀವನವನ್ನ ಸಾಗಿಸ್ಬೇಕು ನೀವೆಲ್ಲ ಯಾರು ಇವತ್ತು ಪ್ರತಿಭಾ ಪುರಸ್ಕಾರ ಸ್ವೀಕಾರ ಮಾಡ್ತಾ ಇದ್ದೀವಿ ಇವೆಲ್ಲ ನಮ್ಮ ಸಮುದಾಯದ ಆಸ್ತಿ ಇವೆಲ್ಲ ನಮ್ಮ ಸಮಾಜದ ಆಸ್ತಿ ನೀವು ಈ ಸಮಾಜದ ಆಸ್ತಿಯಾಗಿ ಯಾಕೆ ಯಾಕೆಂದ್ರೆ ಪ್ರತಿಭೆ ಯಾರ ಕೂಡ ಸ್ವತ್ತು ಅಲ್ಲ ಇವ್ರಿಗೂ ಕೂಡ ಪ್ರತಿಭೆ ಇರುತ್ತೆ ಕೆಲವರಿಗೆ ಅವಕಾಶ ಸಿಗುತ್ತೆ ಕೆಲವರಿಗೆ ಅವಕಾಶ ಸಿಗಲ್ಲ ಇವತ್ತು ಯಾರ್ಯಾರಿಗೆ ಅವಕಾಶ ಸಿಕ್ಕಿದೆ ನೀವೆಲ್ಲರೂ ಕೂಡ ಅವಕಾಶ ವಂಚಿತರ ರಾಯಭಾರಿಗಳಾಗಿ ಕೆಲಸ ಮಾಡಬೇಕು ಅಂತ ನನ್ನ ಸಂದರ್ಭಕ್ಕೆ ಇಷ್ಟಪಡ್ತೇನೆ ಬಗ್ಗೆ ನಮ್ಮ ನಟಿಗಳು ಬಹಳ ಚೆನ್ನಾಗಿ ಹೇಳಿ ನಿಜ ಯಾಕೆ ಅಂತಂದ್ರೆ ಇವತ್ತು ನಾನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಾಲೇಜಲ್ಲಿ ತಂತ್ರಜ್ಞಾನ ಬಳಿಕ ರವಿಶಾ ಏನದು ಎಲ್ಲ ಮೊಬೈಲ್ ಹುಡ್ಕೊಂಡು ರೂಮ್ ಕುತ್ಕೊಂಡು ಬರ್ತಾರೆ ಯಾರು ಬೇಡ ಇವತ್ತು ಅಪ್ಪ ಬೇಡ ಅಮ್ಮ ಬೇಡ ಚಿಕ್ಕಪ್ಪ ದೊಡ್ಡಮ್ಮ ತಾತ ಅಜ್ಜಿ ಯಾವ ಸಂಬಂಧಗಳು ಕೂಡ ಇವತ್ತು ಒಳಗಡೆ ನಾವು ಅವರಿನಲ್ಲಿ ಮಣ್ಣಿನ ಜೊತೆ ಆಡಿ ಬರಬೇಕು ಇವತ್ತಿನ ಮಕ್ಕಳು ಬರೀ ನಾಲ್ಕು ಕೋಡೆ ಮುಂದೆ ಬದುಕು ಬದುಕು ಕಳಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ ಹೇಳ್ಬೇಕು ನಿಜ ಒಳ್ಳೆ ಮಾರ್ಕ್ಸ್ ತಗೋಬೇಕು ಆದ್ರೆ ಶಿಕ್ಷಣದಲ್ಲಿ ನಾವು ಎಷ್ಟು ಅಂಕಗಳನ್ನು ತಗೊಳ್ತೀವೋ ಅದೇ ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನು ನಾವು ನಮ್ಮ ಜೀವನದಲ್ಲಿ ತಗೋಬೇಕು ಯಾಕೆಂತಂದ್ರೆ ನೈತಿಕತೆ ಬಹಳ ಮುಖ್ಯ ನಮ್ಮ ನೈತಿಕತೆಯ ಮೌಲ್ಯಗಳನ್ನು ಆರೋಗ್ಯ ನಾವು ಹೋಗಬೇಕು ಇವತ್ತು ತಂದೆ ತಾಯಿಗೆ ಯಾರು ಮಕ್ಕಳು ದೇವರ ಕೊಡ್ತಾ ಇಲ್ಲ ಅಂತ ಹೆಚ್ಚು ಹೇಳ್ತಾ ಇದೆ ಯಾಕೆಂದ್ರೆ ಇವತ್ತು ನಾವು ಟೆಕ್ನಾಲಜಿ ಜೊತೆ ಸಂಬಂಧ ತಿಳಿಸ್ಕೊಂಡಿದ್ದೀವಿ ತಂದೆ ತಾಯಿಯ ಜೊತೆ ನಾವು ಸಂಬಂಧ ಕಡಿಮೆ ಮಾಡ್ಕೊಳ್ತಾ ಇದ್ದೀವಿ ಯಾಕೆಂದ್ರೆ ಮಕ್ಕಳು ನಮ್ಮ ತಂದೆ ತಾಯಿ ಯಾವ ರೀತಿ ಕಷ್ಟಪಟ್ಟು ನಮ್ಮನ್ನ ಇವತ್ತು ಯೋಚನೆ ಮಾಡಬೇಕು ಇವತ್ತು ಯಾವಾಗ ನಾನು ತಂದೆ ತಾಯಿಗಳಿಗೆ ನೋಡ್ತಾ ಇದ್ದೀನಿ ಏನೋ ಸಂತೋಷ ನನ್ನ ಮಗ ಮಗಳು ಈ ಗುಂಡು ಒಂದು ಪ್ರತಿಭೆ ಪುರಸ್ಕಾರ ತರುವಂತ ಒಂದು ಸಂತೋಷ ಕಾಣ್ತಾ ಇದೆ ಹಾಗೆ ನಾವು ಪುಡ್ಡ ದೊಡ್ಡವರಾಗಿ ನಾವು ಆಸ್ತಿಯಿಂದ ನಾವು ತಂದೆ ತಾಯಿಗಳನ್ನ ಯಾವಾಗ ಕೊಟ್ಟಿರೋ ಯಾವುದೇ ಕಾರಣಕ್ಕೂ ಕೂಡ ನಾವು ಮದುವೆ ಕೆಲಸವನ್ನ ಮಾಡಬಹುದು ತಂದೆ ತಾಯಿ ಅವರು ಕಷ್ಟಪಟ್ಟವ್ ಕೆಲಸ ಮಾಡಿ ನಿಮ್ಮನ್ನ ಬೆಳೆಸ್ತಾರೆ ಹುಟ್ಟಿ ನಾನು ಕೆಲಸಕ್ಕೆ ನಮ್ಮ ತಂದೆ ಬಿ ಎಲ್ಲ ಕೆಲಸ ಮಾಡ್ತಾರೆ ಅವ್ರಿಂದ ಕೆ ಜಿ ಸೈಕಲ್ ಕೆಲಸಕ್ಕೆ ಸೇರಿದ್ರೆ ನೆಕ್ಸ್ಟ್ ಟೈಮ್ ಅವ್ರಿಗೆ ಒಂದು ಬೈಕ್ ತಂದು ಕೊಟ್ಟು ಎಷ್ಟು ಕಷ್ಟ ಆಯ್ತು ಏನ್ ಆಯ್ತು ಅವ್ರು ಆಗಿಲ್ಲ ಹಿಂಗೇನು ಬೈಕ್ ಅವ್ರ ಕಷ್ಟ ಸಾಲ ಮಾಡಿ ಸಾಲ ಮಾಡಿ ನಮ್ಮ ಬೈಕ್ ತಂದು ಕೊಡ್ತಾರೆ ಬಂದ್ರೆ அவர் தந்தை தாயி அடி பட்டை ஆக்கிட்டு இவ்வளோ மாதிரி ஆக நீங்க பிள்ளைங் ஸ்டார் அவன் வேலை மாதிரி தந்தை தாயின தந்தை தாயி நமக்கு நமக்கு மாதிரி ஆக கேரள மாதிரி ஆகும் மாதிரி ஆகும் இன்னும் இல்லையா மாதிரி ஆகும் யாரோ கிரிக்கெட் அவ்வளோ ஜன சாவு ಒಬ್ಬ ಹುಡುಗ ಸರ್ ಒಬ್ಬ ಹುಡುಗ ಸತ್ತಿಲ್ಲ ಅಲ್ಲಿ ಆಸ್ಪೆಟ್ಲಲ್ಲಿ ಅವನ ಬಡವನ್ನ ಮುಗಿಸಿದ್ರು ಮುಖ್ಯಮಂತ್ರಿ ನೋಡ್ಬೇಕು ನಾನು ಹುಡುಗಿತ್ತು ಅವ್ನ ಚಂದೆ ಗುಳ್ಳೆ ನಮಗೆ ಮಗಾನು ಮಾಡಿ ಅವ್ನು ವಾಪಸ್ ಕರ್ಕೊಂಡು ಬಂದ್ಬಿಡಿ ಇನ್ನೂರು ಕೋಟಿ ಇದೆ ಆಸ್ತಿ ನನಗೆ ಅದೆಲ್ಲ ಇದೆ ನನ್ಗೆ ಇವತ್ತು ಮಗ ಇಲ್ಲ ನನ್ನ ಆಸ್ತಿ ಯಾರಿಗೆ ತಗೊಂಡಿ ಅಂತ ಇದ್ದು ಕಾಳಿ ಕೂಡ ನನ್ನ ಮುಗ ವಾಪಸ್ ತಂದುಕೊಡಿ ಅಂತ ನೀನ್ ಕಷ್ಟಕ್ಕೆ ಆರಾಗ ತನ್ನೀರಾಗ್ತಾ ತಂದೆ ತನ್ನ ಮಾತ್ರ ಯಾವ ಸ್ಟಾರ್ಟ್ ಕಣ್ಣೀರಾಕಲ್ಲ ಆರಾಮ ಕಣ್ಣೀರಾಗ್ತದೆ ారా అంత మొదలు స్టేటస్ కేక్ నిర్త ఆచరణ అసంతీ యారీ అప్పుడు అంగీ అన్నీ అంగీరా కున్ కష్టపడుతుంది ఎంజాయ్ నిదా నేను నిమ ఎన్ని కళి సార్ ముద్కుడు వాడుకుడు అక్కడ ఎస్ ప్రయత్నం ನಿಮ್ ತಂದೆ ಕಣ್ಣಲ್ಲಿ ಬರುವಂತಹ ಆನಂದ ಕಷ್ಟ ನಿನ್ ತಾಯಿ ಕಣ್ಣಲ್ಲಿ ಬರುವಂತಹ ಆನಂದ ಕಷ್ಟ ನಿನ್ ತಂದೆ ತಾಯಿ ಕಷ್ಟ ಅರ್ಥ ಮಾಡ್ಕೊಂಡು ಯಾರೋ ತಾಯಿ ಹೋಗೋರು ಕಷ್ಟ ಕಟ್ಕೊಂಡು ನಿನ್ ದಯಾಗ್ ಬರೋ ಯಾರೂರು ಕೋಟಿ ತಗೋತಾನೆ ನಿನ್ ಸಿನಿಮಾಗೆ ಅವ್ರು ಪಿಕ್ಚರ್ಗೆ ಐದು ಗಂಟೆಗೆ ಸೂಪರ್ ಸ್ಟಾರ್ ನಿಮ್ ತಂದೆ ತಾಯಿ ನೀವು ಸೂಪರ್ ಸ್ಟಾರ್ ಅವರೆಲ್ಲ ಸೂಪರ್ ಸ್ಟಾರ್ ನಿಮ್ ತಂದೆ ತಾಯಿನ ಸೂಪರ್ ಸ್ಟಾರ್ ತರ ನೋಡಿದ್ವಿ ಅವ್ರು ಕಷ್ಟಕ್ಕೆ ಮರುಗೀನಿ ಅವರೇನು ನಿಮ್ ಮಕ್ಕಳು ಹೋಗಿ ದೊಡ್ಡವಾದ್ಮೇಲೆ ಅದನ್ನ ಕಷ್ಟಕ್ಕೆ ಹಾಕ್ತಾರೆ ಅಂತ ಅವ್ರಿಗೆ ನಿಮ್ ವಿದ್ಯಾಭ್ಯಾಸಕ್ಕೆ ಕೊಡ್ತಾ ಇಲ್ಲ ನೀವ್ ಏನು ನೋಡೋದೇ ದೊಡ್ಡವರಾಗಿಲ್ಲ ಹೋಗ್ತದೆ ಕಟ್ಟೋನ್ ತಂದೆ ತಾಯಿ ಕಷ್ಟ ನೀವು ಕೇಳಿ ಅವ್ರಿಗೆ ಜಾಸ್ತಿ ಏನು ಆಸೆ ಇಲ್ಲ ಉದ್ದಾರ ಬಿಡ್ತಾನಂತ ತಂದೆ ತಾಯಿ ನಿಮ್ಗೆ ನೋಡಿ ಬೆಳೆಸಲ್ಲ ನಮ್ಮ ಓದಿ ದೊಡ್ಡ ಚಂದ್ರ ಮಧ್ಯೆ ತಲೆ ಎತ್ತಿ ನಿಲ್ಬೇಕು ಅಂತ ಹೇಳಿ ಅವ್ರನ್ನ ಬೆಳೆಸ್ತಾರೆ ಆದ್ರೆ ನಾವು ಅಷ್ಟೇ ಆಗೋದಿಲ್ಲ ಉದ್ರಾ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಯಾಕೆ ಅಂತಂದ ಬಾ

ಎಲ್ಲಾ ಗುರುಗಳಲ್ಲೂ ಕೂಡ ಆಸ್ಪತ್ರೆಗಳ ಸಂಖ್ಯೆ ಜಾಸ್ತಿ ಆಗ್ತದೆ ಜಾಸ್ತಿ ಆಗ್ಬೇಕು ಅವ್ರಿಗೆ ಆಸ್ಪತ್ರೆಗಳ ಸಂಖ್ಯೆ ಅಲ್ಲ ಶಾಲೆಗಳ ಸಂಖ್ಯೆ ಜಾಸ್ತಿ ಆಗ್ಬೇಕು ಸ್ಟೇಡಿಯಂಗಳ ಸಂಖ್ಯೆ ಜಾಸ್ತಿ ಆಗ್ಬೇಕು ಇವ್ರಿಗೆಲ್ಲ ನಾಳೆ ಗುಡ ಬಿದ್ರೆ ನಮ್ಮ ಮಕ್ಕಳಿಗೆ ಪದೇ ಕೈ ವರ್ಷದ ಮಕ್ಕಳಿಗೆ ಆಚೆಗೆಲ್ಲ ಬರ್ರೆಡ್ ಅಂತ ಗಿಡ ಪ್ರಕೃತಿ ಜೊತೆ ಆಟ ಆಟಾಡೋ ಕುಡಿಯಿರಿ ಅವ್ರಿಗೂ ಕೂಡ ಆಚೆ ಏನಿರಬೇಕಾದ ಗೊತ್ತಾಗಿ ನಿಮ್ಮ ಮನೆಯಲ್ಲಿ ದೂರ ಕೂಡಿರಬೇಕು ಅಂತ ಒಂದು ವಾರ ಜಗ ನಮ್ಮ ಮನೆಯಲ್ಲಿ ಅವ್ರನ್ನ ಅಮ್ಮನ ಅಂತ ನಾನು ಕಳ್ಸಿ ಅಂತ ಏನ್ ಮಾಡ್ತಾರೆ ಇದ್ರೆ ತಾಯಿ ಮಾಡಿ ಆಟ ಮಾಡ್ತಾರೆ ನಿಲ್ಸ್ಕೊಂತಾರೆ ಅಳ್ತಾರೆ ಪ್ರಪಂಚ ಗೊತ್ತಾಗಲಿ ಅವರು ನಾನು ಗೌಡ ನಿದ್ದೆ ಇಲ್ಲ ಅವ್ರಿಗೆ ತಂದೆ ತಾಯಿ ಪ್ರೀತಿ ಪ್ರತಿ ಗೊತ್ತಾಗಬೇಕು ಚಿಕ್ಕಮ್ಮ ಚಿಕ್ಕಮ್ಮ ದೊಡ್ಡಪ್ಪ ಅಜ್ಜಿ ತಾತ ಎಷ್ಟು ಜನ ಇಲ್ಲ ಅಜ್ಜಿ ತಾತನ ಇದನ್ನ ಸಂಪ್ರದಾಯವನ್ನ ನಾವು ನಾವು ಹೀಗಾಗಿ ಮಕ್ಕಳೇ ಇವತ್ತು ನಿಮ್ಗೆಲ್ಲ ಒಂದು ಉನ್ನತವಾದಂತಹ ಸ್ಥಾನ ಬಂದಿದ್ದೀರಿ ಒಂದು ಉಳ್ಳ ಕಾರ್ಯಕ್ರಮ ಬಂದಿದೀರಿ ನೀವು ಸಮಾಜದ ಆಸ್ತಿಯಾಗಿ ನೀವು ಬರೀಬೇಕು ಎಲ್ಲ ಸಮಾಜದ ಆಸ್ತಿಯಾಗಿ ನೀವು ತೊಳೆದು ನಮ್ಮ ಸಮಾಜಕ್ಕೂ ಕೂಡ ನೀವು ಮುಂದೆ ಅನುಕೂಲ ಮಾಡ್ಕೊಡಬೇಕು ಇವತ್ತು ಇವರೆಲ್ಲ ಇವ್ರಿಗೆ ಯಾರು ಹೇಳ್ಕೊಟ್ಟಿಲ್ಲ ಯಾರು ಭೇಟ ಮಾಡಿಲ್ಲ ನೀವು ಪ್ರತಿಭಾ ಪುರಸ್ಕಾರ ಮಾಡಿ ಅಂತ ಅವ್ರದ್ದೊಂದೊಮ್ಮೆ ನನ್ನ ಮಕ್ಕಳಿಗೆ ಹೋಗಿ ಅಂತ ಅನುಕಂಪಗೊಂಡಿದ್ದಾರೆ ಅವ್ರಿಗೆಲ್ಲ ನಾಳೆ ದೇವರ ಕೂರಿಸಿ ಪ್ರತಿಭಾ ಪುರಸ್ಕಾರ ಮಾಡಿದ್ರೆ ಅವ್ರದೇ ಒಂದು ಸಮಾಧಾನ ಅಂತ ಅದನ್ನ ನೀವು ಉಳಿಸ್ಕೋಬೇಕು ಉಳಿಸ್ಕೊಂಡ ನಾಳೆ ನೀವು ಐ ಎ ಎಸ್ ಐ ಪಿ ಎಸ್ ಅಥವಾ ಡಾಕ್ಟರ್ ಏನಾದ್ರು ಆದಾಗ ನಮ್ಮ ಸಮಾಜವನ್ನ ನೀವು ಗುರುತಿಸ್ಬೇಕು ನಮ್ಮ ಸಮಾಜದವ್ರು ಯಾರು ಬಂದ್ರು ಕೂಡ ಅವ್ರನ್ನ ಗುರುತಿಸಿ ಅವ್ರು ಕೆಲಸ ಮಾಡ್ಕೊಡೋ ಕೆಲಸ ಮಾಡ್ಬೋದು ಇವತ್ತು ನಿಮ್ಮ ರೇವಣ ಸರ್ ಇಲ್ಲೇ ಇದ್ದಾರೆ ನಾವು ಯಾರಲ್ಲ ಮೂರು ದಿವಸ ಆದ್ರೂ ಜಗಡೆ ಮಾಡ್ತಾನೆ ಇರ್ತೀವಿ ರೇವಣ ಸರ್ ಅವಾಗಲೂ ಹೇಳ್ತಾ ಇರ್ತಾರೆ ನೋಡಪ್ಪ ಆ ಸಮಿತಿ ಬರ್ತಾ ಇದಾರೆ ಟೈಮ್ ಕೊಡ್ಸು ಈ ಕೊಡಿಸು ಈಸ ಬರ್ತಾ ಇದಾರೆ ಸಿಎಂ ಅವರು ಟೈಮ್ ಕೊಡ್ಸು ಅಂತ ಅವರನ್ನ ಸುಮ್ಮನೆ ಮನೆಗೆ ಇರ್ಬೋದಾಗಿತ್ತು ಅವ್ರಿಗೂ ಗ್ಯಾರಂಟಿ ಸಮಿತಿ ರಾಜ್ಯಾಧ್ಯಕ್ಷರವ್ರು ಸುಮ್ಮನೆ ಇರ್ಬೋದಾಗಿತ್ತು ಯಾಕಂದ್ರೆ ಸಮಾಜ ಸಮಾಜಾಡ್ತಾರೆ ರೇವಣ ಸರ್ ಆಗಿರ್ಬೋದು ಅವ್ರತ ಪ್ರಕಾಶವ್ ಆಗಿರ್ಬೋದು ನಮ್ಮ ಬೀಕೆ ಮೀಸನ್ ಆಗಿರ್ಬೋದು ಇವಾಗ ನಮ್ಮ ಮನವಿ ಕೂಡ ಅಷ್ಟೇ ಯಾರಾದ್ರು ಬರ್ತಾರೆ ಸೀಟ್ ಕೊಡುವಂತ ಮೂರ್ನಾಥ್ ಸೀಟ್ ಕೊಡ್ತಾರೆ ಅವ್ರಿಗೆ ಮಾರ್ಗದರ್ಶನ ಮಾಡ್ತಾರೆ ಹೀಗಾಗಿ ನೀವು ಅಂತ ಕೆಲಸ ಸಿಕ್ಕಂತ ಸುಮ್ಮನೆ ಆಗೋದಿಲ್ಲ